ಆದ್ಮೇಲೆ CHALLENGE VOTE ಅಂದರೆ ಏನು? ಚಾಲೆಂಜ್ ವೋಟು ಅಥವಾ ಆಕ್ಷೇಪಿತ ಮತ ಅಂದರೆ ಏನು ಅನ್ನೋದ್ರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಏಕೆಂದರೆ ಚಾಲೆಂಜ್ ಅಥವಾ ಆಕ್ಷೇಪಣೆ ಮಾಡ್ತಕ್ಕಂಥದ್ದು ಅಂದರೆ ಒಬ್ಬ ಮತದಾರ ಬಂದಾಗ ಆ ಮತದಾರನ ಬಗ್ಗೆ ಅಲ್ಲಿರ್ತಕ್ಕಂಥ ಪೋಲಿಂಗ್ ಏಜೆಂಟರು ಆಕ್ಷೇಪಣೆಯನ್ನು ಸಲ್ಲಿಸ್ತಾರೆ. ಆಕ್ಷೇಪಣೆಯನ್ನು ಸಲ್ಲಿಸಿದಾಗ ಆ ಸಂದರ್ಭದಲ್ಲಿ ಅವನಿಗೆ ಮತದಾನವನ್ನು ನಾವು ನೇರವಾಗಿ ನೀಡಲು ಬರೋದಿಲ್ಲ, ಮತವನ್ನು ಚಲಾಯಿಸಲು ನೀಡಲು ಬರೋದಿಲ್ಲ. ಆ ಸಂದರ್ಭದಲ್ಲಿ ಆಕ್ಷೇಪಣೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಯಾರಾಗಿರ್ತಾರೆ, ಅವರು ಎರಡು ರೂಪಾಯಿ ಒಂದು ಆಕ್ಷೇಪಣಾ ಶುಲ್ಕವನ್ನು ಕಟ್ಟಿ ರಸೀದಿಯನ್ನು ಪಡೆದುಕೊಂಡು ಆಗ ಅವನ ಬಗ್ಗೆ ವಿಚಾರಣೆ ಮಾಡಬೇಕಾಗತ್ತೆ. ಸೊ ಮೊದಲಿಗೆ ತಿಳಿಸ್ಬೇಕು, ಆಕ್ಷೇಪಣೆ ಸಲ್ಲಿಸ್ತಕ್ಕಂಥ ವ್ಯಕ್ತಿಗಳಿಗೆ ಹೇಳಬೇಕು, ಒಂದು ವೇಳೆ ಆಕ್ಷೇಪಣೆ ಸುಳ್ಳಾದರೆ ಕಾನೂನಿನ ರೀತಿ ಕ್ರಮ ಕೈಗೊಳ್ಳಲಾಗುವುದು ಎಂಬ ಮಾಹಿತಿಯನ್ನು ಕೂಡ ನೀಡಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಆ ಪೋಲಿಂಗ್ ಏಜೆಂಟರ ಸಮ್ಮುಖದಲ್ಲಿ ವಿಚಾರಣೆಯನ್ನು ಮಾಡಿದಾಗ ಆ ಮತದಾರ ನೈಜವಾಗಿದ್ದೇ ಆದರೆ ಆ ಎರಡು ರೂಪಾಯಿ ಯಾರು ಆಕ್ಷೇಪಿತ ಮತಕ್ಕಾಗಿ ಹಣವನ್ನು ಕಟ್ಟಿರ್ತಾರೆ, ಆ ಹಣವನ್ನು ರಿಟರ್ನಿಂಗ್ ಆಫೀಸರ್ ಪಿ ಆರ್ ಒಗಳು ಅದನ್ನು ವಶಪಡಿಸಿಕೊಂಡು ಆ ಬಂದಿರತಕ್ಕಂಥ ವ್ಯಕ್ತಿಗೆ ಮತದಾನವನ್ನು ನೀಡಲು ಅವಕಾಶವನ್ನು ನೀಡಬೇಕು. ಒಂದು ವೇಳೆ ಪೋಲಿಂಗ್ ಏಜೆಂಟ್ ಏನು ಆಕ್ಷೇಪಣೆ ಸಲ್ಲಿಸಿರ್ತಾನೆ, ಆ ಆಕ್ಷೇಪಣೆ ನಿಜವಾದಲ್ಲಿ, ಆ ಆಕ್ಷೇಪಣೆ ಸತ್ಯವಾಗಿದ್ದರೆ ಅಲ್ಲಿ ಬಂದಿರತಕ್ಕಂಥ ಮತದಾರರಿಗೆ ಸಮೀಪದಲ್ಲಿರ್ತಕ್ಕಂಥ ಪೋಲಿಂಗ್ ಸ್ಟೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟು ಆ ವ್ಯಕ್ತಿಯನ್ನು ಒಪ್ಪಿಸಬಹುದಾಗಿದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಸವಿವರವಾಗಿ ಆ ಆಕ್ಷೇಪಿತ
ಮತ ಅಥವಾ CHALLENGE VOTE ಎಂದರೇನು ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಏನಿದು ಆಕ್ಷೇಪಿತ ಮತ? ಒಬ್ಬ ಮತದಾರ ಮತದಾನ ಮಾಡಲು ಮತಗಟ್ಟೆಗೆ ಬಂದ ಸಂದರ್ಭದಲ್ಲಿ ಆ ಮತದಾರನ ಗುರುತನ್ನು ಗುರುತಿಸುವಲ್ಲಿ ಪೋಲಿಂಗ್ ಏಜೆಂಟರು ಆಕ್ಷೇಪಿಸಬಹುದು. ಆಗ ಆಕ್ಷೇಪ ಮಾಡುವವರು ಮೊದಲು ಪಿಆರ್ಒ ಹತ್ತಿರ ಎರಡು ರೂಪಾಯಿ ನಗದು ಠೇವಣಿ ಮಾಡಬೇಕು. ಆಗ ಪಿಆರ್ ಅವರು ಆಕ್ಷೇಪಿಸಿದ ಬಗ್ಗೆ ವಿಚಾರಣೆ ಮಾಡಬೇಕು. ಎಲ್ಲಿಯವರೆಗೂ ಅವರು ಎರಡು ರೂಪಾಯಿ ನಗದು ಠೇವಣಿ ನೀಡುವುದಿಲ್ಲವೋ ಅವರು ಎತ್ತಿರುವ ಆಕ್ಷೇಪವನ್ನು ಪಿಆರ್ ಅವರು ಮಾನ್ಯ ಮಾಡಬಾರದು. ಹಣ ಸಂದಾಯ ಮಾಡಿದ ನಂತರ ಆಕ್ಷೇಪ ಎತ್ತಿರುವ ವ್ಯಕ್ತಿಗೆ ನಮೂನೆ ಆರರಲ್ಲಿ ರಸೀದಿಯನ್ನು ನೀಡಿ ವಿಚಾರಣೆಯನ್ನು ಮುಂದುವರಿಸಬಹುದು. ಮೊದಲು ಆಕ್ಷೇಪಕ್ಕೆ ಒಳಗಾದ ವ್ಯಕ್ತಿಗೆ ಇನ್ನೊಬ್ಬರಂತೆ ವರ್ತಿಸಿದರೆ ಅದಕ್ಕೆ ವಿಧಿಸುವ ದಂಡನೆಯ ಬಗ್ಗೆ ತಿಳಿಸಬೇಕು ಹಾಗೂ ಮತದಾರರ ಪಟ್ಟಿಯಲ್ಲಿರುವಂತೆ ಅವನ ಹೆಸರು, ವಿಳಾಸವನ್ನು ಆಕ್ಷೇಪಿತ ಮತಗಳ ಪಟ್ಟಿ ಪ್ರಪತ್ರ ಇಪ್ಪತ್ತೈದರಲ್ಲಿ ಬರೆದು ಅದರಲ್ಲಿ ಸಹಿ ಅಥವಾ ಹೆಬ್ಬೆಟ್ಟಿನ ಗುರುತನ್ನು ಪಡೆಯಬೇಕು. ಸಹಿ ಅಥವಾ ಹೆಬ್ಬೆಟ್ಟಿನ ಗುರುತನ್ನು ನೀಡಲು ನಿರಾಕರಿಸಿದರೆ ಅವನಿಗೆ ಮತ ಚಲಾಯಿಸಲು ಅನುಮತಿ ನೀಡಬಾರದು. ರುಜು ಅಥವಾ ಹೆಬ್ಬೆಟ್ಟಿನ ಗುರುತು ಮಾಡಿದರೆ ವಿಚಾರಣೆಗೆ ಮುಂದುವರೆಸಬೇಕು. ವಿಚಾರಣೆಯ ನಂತರ ಆಕ್ಷೇಪ ಸಾಬೀತಾಗಲಿಲ್ಲ ಎಂದು ಪಿಆರ್ ಅವರು ಪರಿಗಣಿಸಿದರೆ ಆಕ್ಷೇಪಕ್ಕೆ ಗುರಿಯಾದ ವ್ಯಕ್ತಿಗೆ ಮತದಾನ ಮಾಡಲು ಅವಕಾಶ ನೀಡಬೇಕು.
ಆಕ್ಷೇಪ ಸ್ಥಿರಪಟ್ಟಿರುವುದಾಗಿ ಪಿಆರ್ಒ ಅವರು ಪರಿಗಣಿಸಿದರೆ ಆಕ್ಷೇಪಕ್ಕೆ ಗುರಿಯಾದ ವ್ಯಕ್ತಿಗೆ ಮತ ಚಲಾಯಿಸದಂತೆ ತಡೆದು ಮತಗಟ್ಟೆ ಇರುವ ಕ್ಷೇತ್ರದ ಪೊಲೀಸ್ ಠಾಣೆಗೆ ನಮೂನೆ ಐದರಲ್ಲಿ ದೂರನ್ನು ನೀಡಿ ಆಕ್ಷೇಪಕ್ಕೆ ಒಳಗಾದ ವ್ಯಕ್ತಿಯನ್ನು ಪೊಲೀಸರಿಗೆ ಒಪ್ಪಿಸತಕ್ಕದ್ದು. ಆಕ್ಷೇಪಣೆಗೆ ಸಲ್ಲಿಸಿದ ಶುಲ್ಕವನ್ನು ಹಿಂದಿರುಗಿಸಬಹುದು ಅಥವಾ ಮುಟ್ಟುಗೋಲು ಹಾಕಿಕೊಳ್ಳಬಹುದು. ಆಕ್ಷೇಪಣೆ ಸಲ್ಲಿಸಿದ ವ್ಯಕ್ತಿ ತನ್ನ ಆರೋಪವನ್ನು ಸಾಬೀತುಪಡಿಸಿದ್ದೇ ಆದರೆ ಅವನಿಗೆ ನಗದು ನೀಡಿರತಕ್ಕಂಥ ಎರಡು ರೂಪಾಯಿ ಹಣವನ್ನು ಹಿಂದಿರುಗಿಸಬಹುದು. ಒಂದು ವೇಳೆ ಆಕ್ಷೇಪ ಮಾಡಿದ ವ್ಯಕ್ತಿ ತನ್ನ ಆರೋಪವನ್ನು ಸಾಬೀತುಪಡಿಸದೇ ಇದ್ದಾಗ ಆಗ ಅವನು ನೀಡಿರ್ತಕ್ಕಂಥ ಎರಡು ರೂಪಾಯಿ ಹಣವನ್ನು ಮುಟ್ಟುಗೋಲು ಹಾಕಿಕೊಳ್ಳಬಹುದು ಹಾಗೂ ಪ್ರಪತ್ರ ಇಪ್ಪತ್ತೈದರಲ್ಲಿ ಹಣವನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ ಎಂದು ಬರೆದು ಅದರಿಂದ ಅದರಲ್ಲಿ ಆಕ್ಷೇಪ ಮಾಡಿದ ವ್ಯಕ್ತಿಯ ಸಹಿಯನ್ನು ಕೂಡ ಪಡೆಯಬೇಕು. ಹೀಗೆ ಮತದಾರರ ಪಟ್ಟಿಯಲ್ಲಿ ಲಿಪಿಕ ದೋಷ, ಮುದ್ರಣ ದೋಷಗಳ ಪ್ರಾಮುಖ್ಯತೆಯನ್ನು ಕೊಡಬಾರದು. ಹೀಗೆ ಆ ಮತಗಟ್ಟೆಯ ಪಿ ಆರ್ ಅವರು ಸಂಪೂರ್ಣ ವಿಚಾರಣೆ ಮಾಡಿ ಆಕ್ಷೇಪಿತ ಮತ ಅಥವಾ ಚಾಲೆಂಜ್ ವೋಟ್ಗೆ ನಿರ್ಣಯಿಸತಕ್ಕಂತಹ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ. ಧನ್ಯವಾದಗಳು.